ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಸೈಡ್ ಸೈಡ್ ಹೋಗು, ನಾಗೇಶ್ ಸೈಡ್ ಹೋಗು.
ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬೆಳಗಾವಿಯಲ್ಲಿ ಎಬಿವಿಪಿ ಪ್ರತಿಭಟನೆ. ಜಿಲ್ಲಾಧಿಕಾರಿ ಕಚೇರಿ ಬಳಿ ಬ್ಯಾರಿಕೇಡ್ ತಳ್ಳಿ ನುಗ್ಗಲು ಯತ್ನ. ಎಬಿವಿಪಿ ಕಾರ್ಯಕರ್ತರು ಹಾಗೂ ಪೊಲೀಸರ ನಡುವೆ ವಾಗ್ವಾದ. 20ಕ್ಕೂ ಹೆಚ್ಚು ಕಾರ್ಯಕರ್ತರನ್ನು ವಶಕ್ಕೆ ಪಡೆದ ಪೊಲೀಸರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗಿ ಕಾರ್ಯಕರ್ತರ ಆಕ್ರೋಶ. Ramagouda Patil, Prajarajya Kannada News, Belagavi.
ಬೇಕೇ ಬೇಕು.
DC ಅವ್ರು ಬರಂಗಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಕೂಡಿ DC ಅವ್ರು ಬರ್ಲಿ, ಇಲ್ಲ ಇಲ್ಲ DC ಅವರ ಕುರ್ಚಿ ಇದೆಯಲ್ಲ, DC ಅವ್ರ ಚೇಂಬರಿಗೆ ಹೋಗೋಣ, ಕುರ್ಚಿಗೆ ಮನವಿ ಇಟ್ಟು ಬರೋಣ. ಯಾಕಂದ್ರೆ ಅವ್ರು ಕಾರ್ಯನಿರತ ಅದಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕಾಗಿ ಎಲ್ಲರೂ ಮುಂದೆ ಹೋಗಿ DC ಅವ್ರ ಕಚೇರಿಗೆ ಮುತ್ತಿಗೆ ಹಾಕಿ DC ಅವ್ರ ಚೇಂಬರಿಗೆ ಹೋಗಿ ನಮ್ಮ ಮನವಿಯನ್ನ DC ಅವರಿಗೆ ಮನವಿ ಸಲ್ಲಿಸೋಣ.
ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯ ಪೊಲೀಸ್ ಇಲಾಖೆಗೆ ಜಯವಾಗಲಿ. ರಾಜ್ಯ.
ಇಲಾಖೆಗೆ ಜಯವಾಗಲಿ.
ಇಲ್ಲ ಅಂತ ಹೇಳ್ತಾರೆ ಸರ್. ಹೆಂಗ್ ಯಾರು ನಂಬುದ್ರಿ ಸರ್? ಸರ, ಮುಂಜಾನೆ 8ಕ್ಕೆ ಬಂದ್ರು ಸರ್. ಇಲ್ಲ ನಿಮ್ಗೂ ಗೊತ್ತಾದ್ರೆ ಸರ್, ಮಧ್ಯಾಹ್ನ 1 ಹಾಕ್ಬತ್ರಿ. ಹುಡುಗರಿಗೆ ಏನ್ ಕಿಮ್ಮತ್ತ ಇಲ್ರಿ? ನಾವ್ ನಿಮಗ್ ಕಿಮ್ಮತ್ ಕೊಟ್ಟು ಬಂದಿವ್ರಿ. ಅಂದ್ರ ಹುಡುಗರು ಹಂಗಾರ ತಿಳಿದು ಬಿಟ್ಟಾರ ಅವ್ರು. ಇವ್ರೇನ ಮಾತಾಡ್ತಾರೆ ಏನ್ರ ನಮ್ಮ ಹೋಗ್ತಾರ ತಿಳಿದು ಬಿಟ್ಟಾರ.
ಇನ್ನ ಅದನ್ನು ಇತಿಹಾಸದಾಗ ಐತೆ, ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ, ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ.
ಇರ್ಲಿ ಇರ್ಲಿ ಸರ, ನೀವು ಪೂರಾ ಬಿಸಿಲಾಗ ನಮ್ಮನ್ನ ಕಾಯ್ತೀರಿ. ಇವತ್ತೊಂದ್ ದಿವ್ಸ ಬಿಸಿಲು ನಮಗೆ ಏನಾಗಲ್ಲ, ನಡೀತೈತೆ. ಕರೆಸ್ರಿ DC ಅವರು. ರಾಜ್ಯ ಪೊಲೀಸ್ ಇಲಾಖೆಗೆ ಜಯವಾಗಲಿ. ಸರಿಪ್ಪ, ಆಯ್ತು. ಸರ್, 5:30ಗೆ ತಂಬರ ಪ್ರೆಸ್ ಮಾಡಕ್ ಬರ್ತಾರಿಲ್ರಿ ಸರ್? 5:30ಗೆ ಸರ್, ತಮ್ಮ ಪ್ರೆಸ್ಸಿಂಗ್ ಐತಿಲ್ರಿ? 5:30ಗೆ ಬರ್ತಾರಿಲ್ಲ ತಮ್ಮ ಪ್ರೆಸ್ಸಿಂಗ್? ಇಲ್ಲ, ಊಟ ಅಲ್ಲೇ ಮಾಡ್ಲಿ ಅವ್ರು, ನಡೀತೈತೆ. ಆಟ ಆಟ.
ಓ ಸರ, ಓ ಸಾಹೇಬ. ನಾಗೇಶ್ ಸೈಡ್ ಹೋಗು, ನಾಗೇಶ್ ಸೈಡ್ ಹೋಗು.
ಬರ್ಲೇಬೇಕು, ಬರ್ಲೇಬೇಕು. ಬರ್ಲೇಬೇಕು, ಬರ್ಲೇಬೇಕು. ಬರ್ಲೇಬೇಕು, ಬರ್ಲೇಬೇಕು. ಬರ್ಲೇಬೇಕು, ಬರ್ಲೇಬೇಕು. ಬೇಕೇ ಬೇಕು.